ನಮ್ಮ ಬಿದರಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ಎನ್ ಬೇಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಸ್ತೆ ತುಂಬ ಹದಗೆಟ್ಟಿದೆ. ಇದು ಎಂ ಶಿವಣ್ಣವರಿದ್ದ ಕಾಲದಲ್ಲಿ ರಸ್ತೆ ಆಗಿತ್ತು. ನಮ್ಮ ಇಪ್ಪತ್ತು ವರ್ಷದಿಂದ ನಮ್ಮ ಈ ಶಾಸಕರು ಮೂರನೇ ಬಾರಿ ಎಮ್ ಎಲ್ ಎ ಆಗಿದ್ದಾರೆ. ನಾವು ಪದೇ ಪದೇ ಕೇಳ್ತಾನೆ ಇದ್ದೀವಿ, ಯಾವುದೇ ಒಂದು ಮೀಟಿಂಗಲ್ಲಿ ಬರಲಿ, ಎಮ್ ಎಲ್ ಎರ್ ಬರಲಿ, ಸರ್ ರಸ್ತೆ ಹಾಳಾಗಿದೆ, ಜನ ಸಾಯ್ತಾ ಇದ್ದಾರೆ, ನಿಮಗೂ ಅಮಾಯಕರು ಸತ್ತಿರೋದು ಗೊತ್ತೇ ಇದೆ, ಈ ವಿಚಾರವಾಗಿ ನಮಗೆ ಬೇಗ ರಸ್ತೆ ಅಭಿವೃದ್ಧಿ ಆಗಬೇಕು ಸರ್ ಅಂತ ಪ್ರತಿ ಯಾವುದೋ ಒಂದು ಮೀಟಿಂಗಲ್ಲಿ ಬಂದರೂ ಆ ಮೀಟಿಂಗಲ್ಲಿ ಯಾವ ವಿಚಾರನ ನಾವು ಮಾಡ್ತಾನೆ ಇದ್ದೀವಿ. ಆದರೆ ಶಾಸಕರು ಇದನ್ನು ಬಂದು ಕಣ್ಣು ವರ್ಷ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಹೊರತು ನಮಗೆ ರೋಡು ಅಭಿವೃದ್ಧಿ ಆಗ್ತಾ ಇಲ್ಲ. ಈಗ ಮೊನ್ನೆ ತಾನೇ ಒಂದು ಹಾಲು ತಗೊಬತ್ತಿದ್ ಹುಡುಗ, ಯಗ್ನೂರು ಹುಡುಗ, ಚಿಗುರು ಕಾಲೇಜಿನ ಮುಂದೆ ದೊಡ್ಡ ಹಳ್ಳಿ ಆಗಿ ಆ ಬೈಕು ಹತ್ತಿ ಬಿದ್ದುತ್ತಂತ ಹುಡುಗ ಪ್ರಾಣ ಹೋಗಿದ್ದಾನೆ. ಆ ಮನೆಗೆ ಏನೂ ಸಪೋರ್ಟ್ ಇಲ್ಲ. ಅವ್ರ ತಾಯಿ ಕಳೆದ ಎರಡು ತಿಂಗಳ ಹಿಂದೆನೇ ಸತ್ತೋಗಿದ್ದಾರೆ. ಪಾಪ ಹುಡುಗನ ಪರಿಸ್ಥಿತಿ ಏನಾಗಬೇಕು? ಒಬ್ಬ ತಂದೆ ಮಾತ್ರ ಇದ್ದಾನೆ, ಅವ್ರ ಪರಿಸ್ಥಿತಿಗಳೇನಾಗಬೇಕು? ಆ ನಾಲ್ಕು ಗೋವುಗಳ ಸಾಕಿರ್ತಕ್ಕಂಥ ಏನ್ ಮಾಡ್ಬೇಕು ಆ ಗೋವುಗಳನ್ನೇ ಯಾರು ನೋಡ್ಕೊಳ್ಳೋರೇ ದಿಕ್ಕಿಲ್ಲ. ಆ ಪರಿಸ್ಥಿತಿ ಆ ಕುಟುಂಬದಲ್ಲಾಗಿದೆ. ಅದಕ್ಕೆ ನಮಗೆ ಮುಖ್ಯವಾಗಿ ಬೇಗ ಅಭಿವೃದ್ಧಿ ಆಗಬೇಕು. ಆಮೇಲೆ ರಸ್ತೆ ಬದಿಯಲ್ಲಿ ನೋಡ್ತಕ್ಕಂಥ ಜಂಗಲ್ಗಳು ಭಾಳ ಜಾಸ್ತಿ ಆಗಿದೆ. ಒಬ್ಬ ರೈತ ಹೊಲಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಹುಲಿ ಇದೆಯೋ ಏನಿದೆಯೋ ಅಂತ ಗೊತ್ತಾಗೋದೇ ಇಲ್ಲ. ರೋಡ್ ಸೈಡಲ್ಲೇ ಜಂಗಲ್ ಇದೆ. ಆ ಜಂಗಲಲ್ಲಿ ನಡ್ಕೊ ಹೋಯ್ತಿದ್ದಂಥ ಹುಡುಗ ಹುಲಿ ಹಗತ್ಕೋಬಹುದು. ನಮ್ಮ ರೈತರ ಈ ಭಾಗದಲ್ಲಿ ಈ ಬಿದರಳ್ಳಿ ಸರ್ಕಲ್ ಇಂದ ಬೇಗೂರವರೆಗೆ ಜಂಗಲ್ ಎಷ್ಟಿದೆ ಅನ್ನೋದನ್ನ ಅವ್ರ ಕಣ್ಣಾರ ನೋಡಿ. ಅವ್ರು ಬರ್ತಾರೆ, ಕಾರಲ್ಲಿ ಬರ್ತಾರೆ, ಕಾರಲ್ಲಿ ಹೋಯ್ತಾ ಇದ್ದಾರೆ ಅಷ್ಟೇ ಹೊರತು ಜಂಗಲ್ ಏನಾಗಿದೆ ಅಂತ ಅಟ್ಲೀಸ್ಟ್ ಜಂಗಲ್ ಅವರು ನಮ್ಗೆ ಒಂದ್ ಸ್ವಲ್ಪ ಕ್ಲೀನ್ ಮಾಡ್ಕೊಟ್ಟಿದ್ರೆ ಆ ಹುಲಿ ಕಾಟನವರು ಜನ ತಪ್ತಿತ್ತೋ ಏನಾಗ್ತೈತೋ ಅನ್ನೋದು ಗೊತ್ತಿಲ್ಲ.
ರೈಟಿಂಗಲ್ಲಿ ಇಲ್ಲ.
ಅದಕ್ಕೆ ಕೂಡಲೇ ನಮ್ಮ ಈ ರಸ್ತೆ ಅಭಿವೃದ್ಧಿ ಆಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಕೋಟೆ ತಾಲೂಕಿನಲ್ಲೇ ಇನ್ನು ಮುಂದಿನ ಒಂದು ತಿಂಗಳಲ್ಲಿ ಹಗುರವಾಗಿ ಪ್ರತಿಭಟನೆಯನ್ನ ಎಲ್ಲಾ ಭಾಗದ ಜನ ಸೇರಿಸಿ ಪ್ರತಿಭಟನೆ ಖಂಡಿತವಾಗ್ಲೂ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಈ ಮಾತನ್ನ ಹೇಳಿ ಮುಗಿಸ್ತಾ ಇದ್ದೀನಿ.
ಈ ರಸ್ತೆ ವಿಚಾರವಾಗಿ ಎಲ್ಲರೂ ಸಾಮಾನ್ಯವಾಗಿ ಮಾತಾಡಿದ್ದಾರೆ. ಇದಲ್ಲದೆ ನಾನು ಶಾಸಕರಾಗಿದ್ದಂತಹ ಚಿಕ್ಕಮಾದು ಸಾಹೇಬರ ಜೊತೆನಲ್ಲೂ ಸಹ ಕೆಲವು ವಿಚಾರಗಳನ್ನ ಹೇಳ್ತಾ ಇದ್ದೆ. ನಾವು ಅತಿ ಹೆಚ್ಚು ಹತ್ತಿನ ಬೆಳಿತೀವಿ, ಈ ಭಾಗದಲ್ಲಿ ಒಂದು ಕಾರ್ಖಾನೆಯನ್ನ ಮಾಡ್ಕೊಡಿ ಸ್ವಾಮಿ ಅಂತ ಕೇಳಿದ್ದು. ಅತಿ ಹೆಚ್ಚು ವಿದ್ಯಾವಂತರಿದ್ದೀವಿ, ಒಂದು ಡಿಪ್ಲೊಮಾ ಕಾಲೇಜನ್ನ ಮಾಡ್ಕೊಡಿ ಅಂತ ಕೇಳಿದ್ವಿ. ಅತಿ ಹೆಚ್ಚು ನರ್ಸಿಂಗ್ ಟ್ರೈನಿಂಗ್ ಮಾಡ್ತಕ್ಕಂಥವ್ರು ನಮ್ಮ ಭಾಗದಿಂದ ಮೈಸೂರು, ಬೆಂಗಳೂರು ಇನ್ನಿತರ ಹೊರ ಹೊರ ಪ್ಲೇಸ್ಗಳಿಗೆ ಹೋಗ್ತಾ ಇದ್ದಾರೆ. ದಯವಿಟ್ಟು ನಮ್ಮ ತಾಲೂಕು ಮೂರು ಡ್ಯಾಮ್ಗಳನ್ನು ಹೊಂದಿದೆ, ಸಂಪೂರ್ಣವಾದ ಅರಣ್ಯವನ್ನು ಹೊಂದಿದೆ, ಸಂಪದ್ಭರಿತವಾಗಿದ್ದೀವಿ. ಒಳ್ಳೆ ಒಳ್ಳೆ ವಿದ್ಯಾವಂತರುಗಳು ನಾವು ಮುಂದೆ ಬರಬೇಕಾದ್ರೆ ನಮ್ಮ ಬೇಡಿಕೆಗಳಾದಂತಹ ಇವು ಮೂರುಗಳನ್ನು ಮಾಡಿಕೊಡ್ಬೇಕು. ಹಾಗೆ ಕೆ ಆರ್ ಎಸ್ ಮಾದರಿಯಲ್ಲಿ ಇದೇ ನಮ್ಮ ಕಬಿನಿಯ ಏನು ಜಾಗ ಇದೆ ಅದನ್ನಲ್ಲಿ ಉದ್ಯಾನವನವನ್ನು ಮಾಡಿಕೊಡ್ಬೇಕು ಅಂತೇಳಿ, ಹಾಗೂ ಶುಂಠಿಯನ್ನು ಅತಿ ಹೆಚ್ಚು ಬೆಳಿತೀವಿ, ಶುಂಠಿಯ ಉತ್ಪಾದನೆಯನ್ನ ಮಾಡ್ತಕ್ಕಂಥ ಇಲ್ಲೇ ಒಂದು ಯಾವ್ದಾದ್ರು ಒಂದು ಕಾರ್ಖಾನೆಯನ್ನ ಮಾಡಿಕೊಡ್ಬೇಕು. ಇದು ಸಿ ಎಂ ಅವರಾಗ್ಬೋದು, ಡಿ ಸಿ ಎಂ ಅವರಾಗ್ಬೋದು, ಶಾಸಕರು ಅಥವಾ ಎಂ ಪಿ ಅವರ ಗಮನಕ್ಕೆ ತಂದು ಈ ನಮ್ಮ ಈ ಜನ ನಮ್ಮ ತಾಲೂಕಿನ ಸಾರ್ವಜನಿಕರಿಗೆ ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕಂತೇಳಿ ಮಾಧ್ಯಮ ಮಿತ್ರರಲ್ಲಿ ನನ್ನ ಮನವಿ. ನಮ್ಮ.